Hi hello, welcome back to Shreesha Family YouTube channel. ನೋಡಿ, ಇವಾಗ ನೈಟ್ ಬಂದಿದ್ದು ನಾವು ಅದನ್ನು ಕೊಯ್ಲಿಕ್ಕಾಗಿದೆ ಬೆಂಡೆಕಾಯಿಯನ್ನು. ಇದು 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 ನೋಡಿ, ನಿನ್ನೆ ನೀರು ಹಾಕಲಿಲ್ಲ ನಾನು ಬೆಳಿಗ್ಗೆ, ಸಂಜೆ ಹಾಕಿದ್ದೇನೆ, ಬೆಳಿಗ್ಗೆ ಮಾತ್ರ ನನಗೆ ಹಾಕಲಿಕ್ಕೆ ಮರ್ತೋಯ್ತು. ಸೊ ಗಿಡ ಎಲ್ಲ ನೋಡಿ ಹೇಗಾಗಿದೆ ಗೊತ್ತಾ, ಖರ್ಚು ಇವತ್ತು ಕವರ್ ಆಗಿದೆ. ಇದನ್ನು ಹಿಡ್ಕೊಳ್ಳಿ, ನಾನು ಕೊಯ್ತೇನೆ. ಫಸ್ಟ್ ಬೆಂಡೆಕಾಯಿ ಕೊಯ್ಲಿಕ್ಕೆ ನನಗೆ ಸಮಯನೇ ಸಿಗಲಿಲ್ಲ. ಸೊ ಹಾಗಾಗಿ ನೈಟ್ ಬಂದು ಎಲ್ಲ ಕೊಯ್ತಿದ್ದೇನೆ. ಅದರಲ್ಲಿ ಅಂತೂ ಬೆಳೆದಿದೆ ತುಂಬ, ಒಂದು ಆರು ಏಳು ಬೆಂಡೆಕಾಯಿ ಬೆಳೆದಿದೆ. ಪರವಾಗಿಲ್ಲ, ನೆಕ್ಸ್ಟ್ ಅದು ಬೀಜಕ್ಕೆ ಆಯಿತು ಅಂತೇಳಿ ನಾನು ಹಾಗೇ ಬಿಟ್ಟಿದ್ದೇನೆ. ಮತ್ತು ಒಂದು ದಿವಸ ನೀರು ಬಿಡಲಿಲ್ಲ ಅಂತ ಹೇಳಿದ್ರೆ ಉಂಟಲ್ಲ, ಕಂಪ್ಲೀಟ್ ಗಿಡ ಹೋಗ್ತದೆ ಆಯಿತಾ. ಅದು ಮಲ್ಲಿಗೆ ಗಿಡದ ಹಾಗೆ ಅಲ್ಲ ಇದು. ಅಂದರೆ ಒಂದು ದಿವಸ ಅಲ್ಲ ಅಂತ ನಾನು ಬೆಳಿಗ್ಗೆ ಯಾವಾಗಲೂ ಬಿಡುವಂಥದ್ದು, ಡೈಲಿ ಬೆಳಿಗ್ಗೆ ಬಿಡ್ತೇನೆ ನೀರು. ಮೊನ್ನೆ ಶಿವರಾತ್ರಿ ಯಾವತ್ತದು ರಜೆ ಅಲ್ವಾ ಹೇಗೂ ಅಂತೇಳಿ ನಂಗೆ ಅದು ಮತ್ತೆ ಮರ್ತೋಯ್ತು ಸಹ. ಸಂಜೆ ಬಂದು ನೋಡ್ತೇನೆ, ಎರಡು ಮೂರು ಬೆಂಡೆಕಾಯಿ ಮಾತ್ರ ಕಾಣ್ತುಂಟು, ಎಲೆನೇ ಕಾಣೋದಿಲ್ಲ ನೋಡಿ. ಅದು ಇವಾಗಲೂ ಕಾಣ್ತುಂಟು ನೋಡಿ ಹೇಗೆ ಆಗಿದೆ ಎಲೆ ಎಲ್ಲ ಅಂತೇಳಿ. ಬೆಳೆದು ಅಂದರೆ ನಾವು ಈ ಬೆಂಡೆಕಾಯಿ ಎಲ್ಲ ಬೇಗ ಬೆಳೆಯುವಂಥದ್ದು, ಅದನ್ನು ನಾವು ಬೇಗ ಕೊಯ್ದ್ರೇ ಅದು ಕರೆಕ್ಟಾಗಿ ನಮಗೆ ಸಿಗುವಂಥದ್ದು. ಬೆಂಡೆಕಾಯಿ ಒಳ್ಳೆಯದಾಗಿದೆ ಇದು ನನ್ನ ಗಿಡ. ಆದರೆ ನಾನು ನೆಟ್ಟದ್ದು ಈ ಸಲ ಸ್ವಲ್ಪನೇ ಬೀಜ ಹಾಕಿ ಗಿಡ ಮಾಡಿರುವಂಥದ್ದು ನೋಡಿ. ಇದೆಲ್ಲ ಬೆಳೆದಿದೆ, ನಾನು ಕೆಳಗಿರುವಂಥದ್ದೆಲ್ಲ ಬೆಳೆದಿದೆ, ನಾನು ಹಾಗೇ ಬಿಟ್ಟಿದ್ದೇನೆ. ಅದು ತುಂಬ ಚೆನ್ನಾಗಿದೆ ಬೆಂಡೆಕಾಯಿ. ಇದು ಅಕ್ಕನ ಮನೆಯಿಂದ ತಂದ ಬೀಜ. ನನಗೆ ಅವಳು ಅಷ್ಟೇ ಒಂದು ಬೆಂಡೆಕಾಯಿ ನನಗೆ ಸಾಕು ಅಂತೇಳಿ, ಅಂದರೆ ಬೀಜಕ್ಕೆ ಒಂದು ಬೆಂಡೆಕಾಯಿ ಕೊಟ್ಟಿದ್ದಾಳೆ. ಅದನ್ನೆಲ್ಲ ಬೀಜ ಹಾಕಲೂ ಇಲ್ಲ ನಾನು, ಹಾಕಿದಂಥ ಬೀಜ ಕಂಪ್ಲೀಟಾಗಿ ಮೊಳಕೆ ಬಂದಿದೆ ನೋಡಿ. ಇದು ಬೀನ್ಸಿನ ಗಿಡ, ಇದರಲ್ಲಿ ಸಹ ಹಾಗೆ ಬೀನ್ಸ್ ಆಗ್ತಾ ಉಂಟು ಇವಾಗ. ಇನ್ನು ಇವಾಗ ಇದನ್ನೆಲ್ಲ ಸ್ವಲ್ಪ ಸೆಟ್ ಖುಷಿ ಆಗ್ತದೆ ಆಯಿತಾ. ನನಗೆ ಮಲ್ಲಿಗೆ ಗಿಡ ಮಾಡಿದ ಹಾಗೆ ಇದರಲ್ಲೂ ಸಹ ಒಂಥರ ಖುಷಿ ಉಂಟು ನೋಡಿ. ಇದರಲ್ಲಿ ಟೊಮೆಟೊ ಸಹ ಆಗಿದೆ, ಮಿಡಿ ಬಂದಿದೆ, ತುಂಬ ಮಿಡಿ ಬಂದಿದೆ. ಹಾಗೆಯೇ ಒಂಥರ ಟೆರಿಸ್ ಗಾರ್ಡನ್ ಅಂತ ಹೇಳಿದರೆ ತುಂಬ ಒಂದು ಮನಸ್ಸಿಗೆ ಖುಷಿ ಕೊಡುವಂತಹ ಗಾರ್ಡನ್ ಅಂತಲೇ ಹೇಳ್ಬೋದು. ಯಾವುದನ್ನು ಸಹ ಮಾಡಲಿಕ್ಕೆ ಆಗ್ತದೆ ನೋಡಿ. ಇನ್ನು ಇದಕ್ಕೆಲ್ಲ ಮಣ್ಣೆಲ್ಲ ಫಿಲ್ ಮಾಡಲಿಕ್ಕೆ ಉಂಟು, ಮಣ್ಣೆಲ್ಲ ಫಿಲ್ ಮಾಡಿ ಒಂದು ನೀಟ್ ಮಾಡುವ. ನೋಡಿ, ನನಗೆ ಇಷ್ಟು ಬೆಂಡೆಕಾಯಿ ಸಿಕ್ಕಿದೆ ನೋಡಿ, ಸಾಕಲ್ವಾ?